Hello friends, welcome back to our YouTube channel. ಬೇಗ ಬೇಗ ಹೋಗಿ Radhika murthy ಯೂಟ್ಯೂಬ್ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನಿದು ಬೆಳಿಗ್ಗೆನೇ ಕಂಟಿನ್ಯೂ ಮಾಡಿಲ್ಲ, <clears throat> ಸಂಜೆಯಿಂದ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಗುಡ್ ಈವ್ನಿಂಗ್. ನಾನು ಎಲ್ಲ ರೆಡಿ ಆಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸುಮ್ಮನೆ ಹಾಗೆ ಕೂತಿದ್ದೆ. ಇದು ನಮ್ಮದೇ ಗಿಡದಲ್ಲಿರುವಂತಹ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಸೂ ಸೀಸನಲ್ಲಿ ಅದು ನಮ್ಮದೇ ಮಲ್ಲಿಗೆ ಗಿಡ ಇರೋದ್ರಲ್ಲಿ ಮುಡ್ಕೊಂಡ್ರೆ ಎಷ್ಟು ಖುಷಿಯಾಗಿತ್ತು, ಖುಷಿಯಾಗುತ್ತಲ್ವ. ಸೊ ನೆಕ್ಸ್ಟು ಅದಾದಮೇಲೆ ಆಚೆ ಹೋಗಿದ್ದೆ. ಆಚೆ ಆದಮೇಲೆ ಆರು ಗಂಟೆ ಅಂದರೆ ಒಂದು ಐದೂವರೆ ಅಷ್ಟರಲ್ಲಿ ಇದು ಸೂರ್ಯ ಮುಳುಗುತ್ತೆ ಅಲ್ವಾ. ಸೊ ಅದನ್ನು ನೋಡೋಕ್ಕೆ ಕಣ್ಣು ಸಾಲದು. ಆ್ಯಂಡ್ ಅದನ್ನು ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ. ಬಟ್ ಅದನ್ನು ಬರಿಗಣ್ಣಲ್ಲೆಲ್ಲ ನೋಡೋಕ್ಕಾಗಲ್ಲ ಅಷ್ಟೊಂದು. ಸೊ ವೀಡಿಯೋದಲ್ಲೂ ಅಷ್ಟೇ ಸ್ವಲ್ಪ ಹಾಗೆ ವೀಡಿಯೋನ ತೆಗ್ದಿದ್ದೀನಿ, ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ ಸೂರ್ಯ ಮುಳುಗ್ತಿರೋದು. ಸೊ ಇದಾದಮೇಲೆ ನೆಕ್ಸ್ಟು ಇಲ್ಲಿ ಹಾಲೆಲ್ಲ ಕರೀತಿದ್ರು ಹಸುಗಳಲ್ಲಿ. ಸೊ ಹಸುಗಳು ಹಾಲು ಕರಿತಾಯಿದ್ರು ಅಂತ ಹಾಗೆ ನೋಡ್ತಾ ಕೂತಿದ್ದೆ.
ನಿನ್ನ ಮಕ ಹಾಕಿಲ್ಲ ಕಣ, ಸುಮ್ಮನೆ ಕೂತ್ಕೋ. ಹಾಲು ತೋರ್ಸ್ಬಿಡು. ಹ್ಮ್ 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 ಹ್ಮ್. ಬಾರ್ದಕ ಇದಕ್ಕೆ ಯಾಕೆ ದಾರ ಹಿಂಗ್ ಕಟ್ಟವನಲ್ಲ?
ನಾನು ಹೇಳ್ತೀನಿ ತಗೊಂಡು ಸರ್, ಒಂದು ಆಡು ಮಾರಿದ್ರು ಹೇಳ್ತಾನೆ, ಒಂದು ಹಸ ಮಾರಿದ್ರು ಹೇಳ್ತಾನೆ ಸರ್.
ಸೊ ಅಲ್ಲಿ ಹಾಲೆಲ್ಲ ಕರೀತಿದ್ರು ಅಲ್ವಾ, ಅಲ್ಲಿ ಸೂರ್ಯನೂ ಮುಳುಗ್ತು ಆ್ಯಂಡ್ ಅಲ್ಲಿ ಹಾಲು ಕರೆದು ಎಲ್ಲ ಮುಗೀತು. ಸೊ ನೆಕ್ಸ್ಟು ಇಲ್ಲಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿಕೊಂಡು ಮನೆಗೆ ಬಂದೆ.
ದೊಡ್ಡ ಮರಿನೇ ಇಸ್ಕಿ.
ಮನೆಗೆ ಬಂದ ನಂತರ
ಸಾಕದ ಕಾಣ್ತದದು.
ಕಾಫಿ ಕುಡಿಬೇಕು ಅಂದ್ಬಿಟ್ಟು ಕಾಫಿ ಇಟ್ಬಿಟ್ಟು ಇಲ್ಲಿ ಬಂದಿದ್ದೀನಿ ಇವಾಗ ನಾನು. ಸೊ ಹಾಗೆ ಮಿರಲ್ ಒಂದು ಮಿರರಲ್ಲಿ ಹಾಗೆ ವಿಡಿಯೋ ಮಾಡಿಕೊಂಡು ಇದ್ದೆ. ನೆಕ್ಸ್ಟು ಸ್ವಲ್ಪ ನೀರು ಕುಡ್ಬಿಟ್ಟು ನೀರೆಲ್ಲ ಚೆಲ್ಕೊಬಿಟ್ಟೆ. ಸೊ ಅದರಿಂದ ನಾನು ಆ ಥರ ತೋರಿಸ್ತಿದ್ದೀನಿ.
ಸೊ ಗೈಸ್, ಊಟ ಎಲ್ಲ ಮಾಡಿ ನೀರು ಕುಡ್ಬಿಟ್ಟು ಹಾಗೆ ಮಲ್ಕೊಬಿಟ್ಟೆ. ಸೊ ಇಷ್ಟಕ್ಕೆ ವೀಡಿಯೋ ಎಂಡ್ ಮಾಡ್ತೀನಿ, ಯಾಕಂದರೆ ಆಗಲೇ ನೋಡ್ತಾ ನೋಡ್ತಾನೆ ಟೈಮು ಹತ್ತುವರೆ ಆಗಿದೆ. ಸೊ ಈಗ ಮಲ್ಕೋಬೇಕು. ನೆಕ್ಸ್ಟು ಮಾರ್ನಿಂಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ನೋಡೋಣ. Hello guys, welcome back to our YouTube welcome back. ಏಕೆಂದರೆ ನಾನು ಅರ್ಧದಿಂದನೇ ಸ್ಟಾರ್ಟ್ ಮಾಡಿರೋ ವ್ಲಾಗ್ನ ಮುಂದೆನೂ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಮಾರ್ನಿಂಗೆಲ್ಲ ಎದ್ದು ಈಗ ಟಿಫನ್ ಅಲ್ವಾ, ಏನೇ ಮಾಡಬೇಕು ಅಂದರೂ ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಏನಪ್ಪ ಅನ್ನಿಸ್ತದೆ. ಸೊ ಮಾರ್ನಿಂಗ್ ಟಿಫನ್ನು ನಾನೇನು ಮಾಡೋಣ ಅಂದ್ಕೊಂಡಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಪುಳಿಯೋಗರೆಗೆ ಕಡಲೆ ಬೀಜ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಆ್ಯಂಡ್ ಇದು ಪುಳಿಯೋಗರೆ ಪೌಡರ್ನ ತರಿಸ್ಕೊಂಡಿದ್ದೆ. ಸೊ ನೋಡಿ, ಎರಡು ಪುಳಿಯೋಗರೆ ಪೌಡರ್ ಪ್ಯಾಕೆಟ್ನ ತರಿಸ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಇಲ್ಲೇನಿದೆ ಗೊತ್ತಾ, buy buy two get one ಫ್ರೀನೋ ಏನೋ ಇದೆ ಅಲ್ಲಿ. ಸೊ ಅದಕ್ಕೆ ಚಿಲ್ಲಿ ಪೌಡ್ರನ್ನು ಫ್ರೀಯಾಗಿ ಕೊಡ್ತಾರಂತೆ. ಸೊ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆ ಮತ್ತು ಕಡಲೆಬೇಳೆನ ಫಸ್ಟು ಎಲ್ಲ ಬೇಯಿ ಫ್ರೈ ಮಾಡ್ಕೊಬಿಟ್ಟು ತೆಗ್ದು ಒಂದು ಇದಕ್ಕೆ ಹಾಕೋತೀನಿ. ಸೊ ನೆಕ್ಸ್ಟು ಹಾಗೆಯೇ ಇದು ಕಡಲೆ ಬೀಜನೂ ಹಾಗೆ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕೋತೀನಿ. ನೋಡಿ, ಫ್ರೈ ಮಾಡ್ತಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಟಿಫನ್ ಮಾಡೋಕ್ಕಿದ್ದೀನಿ. ಸೊ ಎಲ್ಲ ಹುರ್ಕೋತಾ ಇದ್ದೀನಿ ನಾನು, ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಗೈಸ್, ಟಿಫನ್ ಏನು ಮಾಡೋಣ ಅಂತ ನಾನು ಇವಾಗ ಅನ್ಕೋತಿದ್ದೆ. ಈಗ ನೋಡಿ, ಎಲ್ಲ ರೆಡಿ ಆಗಿದೆ. ಹುರ್ಕೋತಿದ್ದೀನಿ ನೋಡಿ, ಕಡಲೆ ಬೀಜ ಮತ್ತು ಕಡಲೆಬೇಳೆನೂ ಎರಡೂ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸೊ ಗೈಸ್, ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಈಗಲೇ ಫಸ್ಟೇ ಫ್ರೈ ಮಾಡಿಕೊಂಡು ಎತ್ತಿಕ್ಕೋಬೇಕು. ಆವಾಗ ಕರುಮ್ ಕರುಮ್ ಅನ್ನುತ್ತೆ ಲಾಸ್ಟಲ್ಲಿ ಅದನ್ನ ಹಾಕ್ಕೊಂಡಾಗ. ಹೀಗೆ ಎಲ್ಲ ಮಾಡಿದ್ರೆ ಮೆತ್ತಗಾಗಂಗೆ ಅದೇನೋ ಕರುಮ್ ಕರುಮ್ ಅಂತೇನೋ ಅಂತಾರಲ್ಲ ಅಲ್ವಾ. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೋತೀನಿ ಅದನ್ನು. ಸೊ ಗೈಸ್, ಇದಾದಮೇಲೆ ನೆಕ್ಸ್ಟು ನಾನು ಹುಣ್ಸೆಹಣ್ಣು ಹುಳಿ ಹುಣ್ಸೆಹಣ್ಣು ಹುಳಿ ಅಂದರೆ ಹುಣ್ಸೆಹಣ್ಣು ಮತ್ತು ಸ್ವಲ್ಪ ನೀರು ತೊಗೊಂಡು ಉನ್ನೆ ಹಾಕಬೇಕು ಅಲ್ವಾ, ಇದನ್ನ ಇವಾಗಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ಹುಣ್ಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಒಂದು ಚಿಕ್ಕ ಪಾತ್ರೆ ಒಂದು ಬೌಲ್ಗೆ ಹಾಕ್ಕೊಂಡು ಮಾಡ್ಕೊಳ್ಳಿ ಅದನ್ನು.
ನೋಡಿ, ಈಗ ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ಹುಣಸೆಹಣ್ಣು ನೋಡಿ ಉಣ್ಣೆ ಹಾಕಿದ್ದಿದ್ದು. ನೆಕ್ಸ್ಟು ಇಲ್ಲಿ ನಾನು ಇದನ್ನು ಏನು ಒಣಮೆಣ್ಸಿನ್ಕಾಯಿ ಆ ಆ ಥರದ್ದು ತೊಗೋತೀನಿ. ಅದನ್ನೇನೋ ಅಂತಾರೆ ಇನ್ನೊಂದು ಹೆಸರು. ಅದನ್ನು ತೊಗೊಂಡ್ಮೇಲೆ ನೆಕ್ಸ್ಟು ಅಕ್ಕಿಗಿಡೋಣ ಅಂತ ನೋಡಿ ಅಕ್ಕಿ ತೊಗೊಂಡಿದ್ದೀನಿ. ಆ್ಯಂಡ್ ಸಣ್ಣಕ್ಕಿ ಕೂಡ ಈಗಲೇ ತರಿಸಿದ್ದು, ಪುಳಿಯೋಗರೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಮೂಟೆ ಸಣ್ಣಕ್ಕಿ ತರಿಸಿದ್ವಿ. ನೋಡಿ, ಇದು ಜೀರಾ ರೈಸ್ ಅಂತಿರುತ್ತಲ್ಲ ಅದು ಸಣ್ಣಕ್ಕಿ ತರಿಸಿದ್ವಿ.
ಅದನ್ನು ತೊಳ್ಕೊಬೇಕು ಗೈಸ್. ಅಕ್ಕಿನ ತಗೊಬಂದಿರೋದು ಇವಾಗ ನಾನು
ಆ್ಯಂಡ್ ಅಕ್ಕಿ ಎಲ್ಲ ತೊಳ್ಕೊಬೇಕು. ಅಕ್ಕಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಅಕ್ಕಿನೆಲ್ಲ ತೊಳ್ಕೊಂಡು ಬಂದಿದ್ದೀನಿ ಇವಾಗ.
ಗೈಸ್ ತೊಳ್ಕೊಬಂದಿದ್ದೀನಿ. ಇವಾಗ ಅನ್ನಕ್ಕೆ
ನೆಕ್ಸ್ಟ್ ಅದಕ್ಕೆ ನೀರು, ಅಳತೆಗೆ ತಕ್ಕಷ್ಟು ನೀರು ಮತ್ತು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇಟ್ಟಿದ್ದೀನಿ ಇವಾಗ. ಆನ್ ಮಾಡಿಬಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಕಡಲೆ ಬೀಜ ಎಲ್ಲ ಹುರ್ಕೊಂಡೆಲ್ಲ ಹಾಕಿದ್ದು. ನೆಕ್ಸ್ಟ್ ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋತಿದ್ದೀನಿ. ನೆಕ್ಸ್ಟು ಅದಕ್ಕೆ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಕಡಲೆ ಬೀಜ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಕರಿಬೇವು
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೇ
ನೆಕ್ಸ್ಟು ಇಲ್ಲಿ ನಾನು ನಿಂಬೆಹಣ್ಣು ಅಥವಾ ಸಾರಿ ಹುಣಸೆಹಣ್ಣು ರಸನ ಹುಣಿ ಹಾಕಿದ್ದೆ ಅಲ್ವಾ, ಸೊ ಅದು ಉಂತಿದೆ ಇವಾಗ ಎಲ್ಲನೂ ಚೆನ್ನಾಗಿ. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ಆ ಪೌಡ್ರ್ ಹಾಕೋಬೇಕು.
ನೆನೆಸಿಟ್ಟಂತಹ ನಿಂಬೆ
ಆ ಪೌಡ್ರ್ ಹಾಕೊಂಡ್ಮೇಲೆ ಹುಣಸೆಹಣ್ಣು ರಸನ ಹಾಕ್ಕೊಳ್ಳಿ. ನಾನಲ್ಲಿ ಸ್ವಲ್ಪ ಹುಣಸೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ಪೌಡ್ರ್ ಹಾಕ್ಕೊಂಡು ನೆಕ್ಸ್ಟು ಹುಣಸೆಹಣ್ಣು ರಸ ಹಾಕ್ಕೊಳ್ಳಿ. ನಾನಿಲ್ಲಿ ಅದನ್ನು ಹಾಕ್ತಿದ್ದೀನಿ. ಸಾರಿ ಅಂದ್ಬಿಟ್ಟು ನಾನು ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೆ ಹುಣಸೆಹಣ್ಣು ರಸನ, ಅದನ್ನು ಆ್ಯಡ್ ಮಾಡಲಿಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಫಸ್ಟು ಏನು ಪುಳಿಯೋಗರೆ ಪುಳಿಯೋಗರೆ ಪೌಡರ್ನ ಹಾಕ್ಕೋತಿದ್ದೀನಿ, ಎರಡು ಹಾಕ್ಕೋತಿದ್ದೀನಿ. ಅದು ಹಾಕೊಂಡ್ಮೇಲೆ ಹುಣಸೆಹಣ್ಣು ರಸನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎರಡು ಪೌಡರ್ನು ಹಾಕ್ಕೋತಿದ್ದೀನಿ ನಾನು. ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ.
ಎಲ್ಲ ನಿಂಬೆಹಣ್ಣು ರಸ,
ನಿಂಬೆಹಣ್ಣು ರಸನೂ ಹುಣಸೆಹಣ್ಣು ರಸನೂ.
ನೋಡಿ, ಪೌಡ್ರೆಲ್ಲ ಹಾಕ್ಕೊಂಡ್ಮೇಲೆ ಹುಣಸೆಹಣ್ಣು ರಸನ ಸ್ವಲ್ಪ ಹಾಕ್ಬಿಟ್ಟಿದ್ದೆ ಅಷ್ಟೇ.
ಹುಣಸೆಹಣ್ಣು ರಸ.
ಇನ್ನು ಮಿಕ್ಕಿದ್ದು ಹುಣಸೆಹಣ್ಣು ರಸನ ಹಾಕ್ಕೊಳ್ಳಿ. ನೋಡಿ, ಹುಣಸೆಹಣ್ಣು ರಸನ ಆ ನೀರು ಹುಣಸೆಹಣ್ಣು ನೀರು ಮಾತ್ರ ಹಾಕಬೇಕು, ಹುಣಿ ಹಾಕಿರುವಂಥದ್ದು, ಹುಣಸೆಹಣ್ಣು ಹಾಕಬಾರ್ದು. ಸೊ ಅದು ಹಾಕಾದ್ಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ ಈ ರೀತಿ.
ಅಲ್ಲಿ.
ಎಲ್ಲಿ ತೋರಿಸ್ತಾ ಇದ್ದಿಲ್ಲ ನಿನ್ನ ವಿಡಿಯೋ.
ಪೌಡ್ರ್ ಹಾಕ್ಬೇಕು ಇದಕ್ಕೆ.
ನೋಡಿ, ಈ ರೀತಿ ಕಾಣ್ತಿದೆ.
ಏನ್ ಪೌಡ್ರ?
ಅದು ಚೆನ್ನಾಗಿ ಸ್ವಲ್ಪ ಕುದಿಯೋಕೆ ಬಿಡಿ.
ಹ್ಞೂ, ಇದಕ್ಕೆ ಹಾಕಂಗಿಲ್ಲ. ಹ್ಞೂ
ಬೆಲ್ಲ ಹಾಕಿದ್ರೆ ಹಾಕ್ತಾರೆ. ಉಪ್ಪು.
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಿರುಗಿಸ್ಬಿಟ್ಟು ಹಾಗೆ ಕುದಿಯೋಕೆ ಇಡಿ.
ಹ್ಞೂ ಓಕೆ.
ನೋಡಿ, ಈ ರೀತಿ ಇದೆ. ಅದು ಕುದಿಬೇಕು ಚೆನ್ನಾಗಿ. ಉಪ್ಪು ಕರೆಕ್ಟಾಗಿದೆಯಾ ಅಂತ ನಾನು ಟೇಸ್ಟ್ ನೋಡಿದೆ ಇಲ್ಲಿ.
ಕಾಯಿ ಹಾಕೋಬೇಕು.
ನೆಕ್ಸ್ಟು ಇಲ್ಲಿ ಕಾಯಿ ತುರಿ ಇಲ್ಲ ಕೊಬ್ಬರಿ ತುರಿ ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಎಷ್ಟು ಕಾಯಿ ಹಾಕೋಬೇಕು ತುರ್ಕೊಂಡಿದ್ದೀನಿ.
ಕೊಬ್ಬರಿ ತುರಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೆಕ್ಸ್ಟು ಇಲ್ಲಿ ಕಾಯಿ ತುರಿನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಇವಾಗ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಾಯಿ ತುರಿ ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಾಣ್ತಿದೆ. ಸ್ವಲ್ಪ ಟೇಸ್ಟ್ ನೋಡಿದ್ಮೇಲೆ ನನಗೆ ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಇದನ್ನು ಹಾಕೋಬೋದು, ಏನು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ನೋಡೋಣ ಇನ್ನೊಂದು ಸ್ವಲ್ಪ ಹೊತ್ತು ಹೇಗಿರುತ್ತೆ ಅಂದ್ಬಿಟ್ಟು ಹಾಗೆ ಚೆನ್ನಾಗಿ ಕುದಿಬೇಕಲ್ವ, ಅದು
ಅದು ಮತ್ತೆ ಐಸ್ ಐತ ಅದು.
ಒಂದು ಬೆಲ್ಲದ ಕೈಲು ಕೈ ಕೈ ಹಾಕೋದು ಎಷ್ಟೊತ್ತಿ ಇನ್ನೂ ಎತ್ಕೊ ಬತ್ತಪ್ಪ ಎತ್ಕೊ ಎತ್ಕೋ ಇನ್ನೊಂದ
ಕುದಿದ್ಮೇಲೆ ನೋಡೋಣ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ಸಾಕು,
ಆ್ಯಂಡ್ ಸ್ವಲ್ಪ ಹುಳಿ ಇದ್ದರೆ
ಇದೊಂದು
ಜಾಸ್ತಿ ಸಿಹಿ ಸಿಹಿ ಆಗೋದಿಲ್ಲ.
ಬೆಲ್ಲನ ಆ್ಯಡ್ ಮಾಡ್ಕೋಬೋದು ಅಂತ ಹೇಳಿದ್ನಲ್ಲ, ಅಷ್ಟಪ್ಪ ಬೆಲ್ಲನ ನಾನು ಹಾಕೋತಿದ್ದೀನಿ.
ಎತ್ಕೊಳವ ಇಲ್ಲ ಕಣ, ಅದಕ್ಕೆ ಇಲ್ಲ ಸಣ್ಣ. ಹ್ಮ್
ಬೆಲ್ಲ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟ್ ಅವಾಗ.
ಹ್ಮ್
ಸೊ ಆ ಬೆಲ್ಲ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಕರಗೋಕೆ ಬಿಡಬೇಕಲ್ವ. ಸೊ ಸ್ವಲ್ಪ ಹೊತ್ತು ತಿರುಗಿಸ್ಬಿಟ್ಟು ಹಾಗೆ ಬಿಡ್ತೀನಿ ನಾನು ಇವಾಗ.
ಏನ?
ಸೊ ಗೈಸ್, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಬೆಲ್ಲ ಹಾಕಿರೋದಕ್ಕೆ. ನೆಕ್ಸ್ಟು ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಅದು ಹಾಕಿದ್ಮೇಲೆ ಸ್ವಲ್ಪ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ತಿರುಗಿಸಾದ್ಮೇಲೆ ಸ್ವಲ್ಪ ಹಾಗೆ ಲೋ ಫ್ಲೇಮಲ್ಲಿ ಇಟ್ಟಿರಿ. ಸೊ ಗೈಸ್, ಅದ್ರ ಮೇಲೆ ಮುಚ್ಚಿಡಬೇಕು. ಆಮೇಲೆ ನಾನಿಲ್ಲಿ ಟೇಸ್ಟ್ ನೋಡ್ತಿದ್ದೀನಿ, ಸ್ವಲ್ಪ ಹಾಕ್ಕೊಂಡು ಕೈಗೆ ಟೇಸ್ಟ್ ನೋಡ್ತಿದ್ದೀನಿ.
ಸಖತ್ತಾಗೈತೆ ಗೈಸ್, ನೀವು ಒಂದ್ಸಲ ಟ್ರೈ ಮಾಡಿ. ಪುಳಿಯೋಗರೆ ಗೊಜ್ಜು ರೆಡಿ. ಆ್ಯಂಡ್ ಇದು ವಿಸಿಲ್ ಕೂಗಬೇಕು ಒಂಚೂರು. Finally tiffin ready. ಈಗ ಟಿಫನ್ ರೆಡಿಯಾಗಿದೆ, ನಾನು ಸ್ನಾನ ಮಾಡಬೇಕಷ್ಟೇ. ಈಗ ಟಿಫನ್ ಇದೊಂದು ವಿಸಿಲ್ ಒಂದು ಕೂಗಬೇಕು. Waiting for whistle. And off ಮಾಡ್ತಿದ್ದೀನಿ, ಒಂದು ವಿಸಿಲ್ ಸಾಕು. ಈಗ ಟಿಫನ್ ರೆಡಿಯಾಗಿದೆ, ಅನ್ನನೂ ಕೂಗಿದೆ. ಇವಾಗ ಪುಳಿಯೋಗರೆ ಗೊಜ್ಜು ಕೂಡ ರೆಡಿಯಾಗಿದೆ. ನೆಕ್ಸ್ಟು ಮುಂದಿನ ವ್ಲಾಗ್ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಟಾಟಾ, ಬಾಯ್. ಪುಳಿಯೋಗರೆ ರೆಡಿ.